ಶಿಸ್ತು ಹಾಗೂ ಬದ್ಧತೆಯಿಂದ ಕರ್ತವ್ಯ ನಿರ್ವಹಿಸುತ್ತಿರುವ ಅಗ್ನಿಶಾಮಕ ಠಾಣೆಗೆ ಕಂಪ್ಯೂಟರನ್ನು ಕೊಡುಗೆಯಾಗಿ ನೀಡಿದ ಮಾಧಾಪುರ ಗ್ರಾಮದ ದೊಡ್ಡಹಟ್ಟಿ ನಿಂಗೇಗೌಡರ ಜಾಯರಾಮೇಗೌಡ ಹಾಗೂ ಯುವಕರು ಕೃಷ್ಣರಾಜಪೇಟೆ ತಾಲೂಕಿನ ಮಾಧಾಪುರ ಗ್ರಾಮದ ಪಕ್ಕದಲ್ಲಿ ಹರಿದು ಹೋಗಿರುವ ಹೇಮಾವತಿ ನದಿಯಲ್ಲಿ ಮುಳುಗಿ ನಾಪತ್ತೆಯಾಗಿದ್ದ ಮಾಧಾಪುರ ಗ್ರಾಮದ ಯುವಕನ ಶವವನ್ನು ಜೀವದ ಹಂಗು ತೊರೆದು ಸತತವಾಗಿ ನಾಲ್ಕು ದಿನಗಳ ಕಾಲ ಕಾರ್ಯಾಚರಣೆ ನಡೆಸಿ ನೀರಿನ ಮಧ್ಯದ ಪೋಟರೆಯ ಸಂಧಿಯಲ್ಲಿ ಸಿಕ್ಕಿಬಿದ್ದಿದ್ದ ಮೃತದೇಹವನ್ನು ಪತ್ತೆ ಮಾಡಿ ಗ್ರಾಮಸ್ಥರಿಗೆ ಒಪ್ಪಿಸಿದ ಅಗ್ನಿಶಾಮಕ ಠಾಣೆಯ ಸಿಬ್ಬಂದಿಗಳ ಕಾರ್ಯದಕ್ಷತೆಗೆ ಮನಸ್ಸು ತಾ ಮಾಧಾಪುರ ಗ್ರಾಮದ ಯುವಕರು ಅಗ್ನಿಶಾಮಕ ಠಾಣೆಗೆ ಅಗತ್ಯವಾಗಿ ಬೇಕಾಗಿದ್ದ ಕಂಪ್ಯೂಟರ್ ಅನ್ನು ದೊಡ್ಡಟ್ಟಿ ನಿಂಗೇಗೌಡರ ಜಯರಾಮೇಗೌಡ ಹಾಗೂ ಸೋಮಶೇಖರ ಗೌಡ ಅವರು ಕೊಡುಗೆಯಾಗಿ ನೀಡಿ ವೃದ್ಧಿಯ ವಂತಿಕೆಯನ್ನು ಮೆರೆದಿದ್ದಾರೆ ಕಿಕ್ಕೇರಿ ಹೋಬಳಿಯ ಮಾಧಾಪುರ ಗ್ರಾಮದ ರಮೇಶ್ ಸುಮಂತ್ ಕುಮಾರ್ ದೊಡ್ಡಟ್ಟಿ ನಿಂಗೇಗೌಡರ ಜಯರಾಮೇಗೌಡ ಸೋಮಶೇಖರ ಗೌಡ ಪ್ರದೀಪ್ ಸಹಾಯಕ ಅಗ್ನಿಶಾಮಕ ಅಧಿಕಾರಿ ಚಂದ್ರಶೇಖರ್ ಸಿಬ್ಬಂದಿಗಳಾದ ಆರ್ ಪ್ರಮೋದ್ ಎಂ ಅಶೋಕ್ ಯಮನಪ್ಪ ಕೊಪ್ಪಳ ಕಿರಣಕುಮಾರ ಅಭಿ ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು ವರದಿ ಡಾಕ್ಟರ್ ಕೆಆರ್ ನೀಲಕಂಠ ಕೃಷ್ಣರಾಜಪೇಟೆ ಮಂಡ್ಯ

ಷ್ಟು ಕಾಲ್ ಮಾಡಲು ಕೂಡ ಅಂತ ಕಾಲ್ ಮಾಡಿದಾಗ ನಾವು ತಕ್ಷಣ ನಮ್ಮ ಸಿಬ್ಬಂದಿ ಓಟು ಎಲ್ಲ ತಗೊಂಡು ತಕ್ಷಣ ಹೋಗಿ ಅಲ್ಲಿ ಬಾಡಿಯನ್ನು ರಕ್ಷಣೆ ಕೆಲಸ ಮಾಡುವಾಗ ಅವರು ಬಾಡಿ ತುಂಬ ಆ ಬಾಡಿಯನ್ನು ಅವರಿಗೆ ಕೊಟ್ಟು ಅವರಿಗೆ ತುಂಬಾ ಖುಷಿಯಾಗಿ ಇಲಾಖೆಗೆ ಠಾಣೆಗೆ ಏನಾದರೂ ಸಹಾಯ ಮಾಡ್ತೇನೆ ಅಂತಂದ್ರೆ ಇವತ್ತು ಕಂಪ್ಯೂಟರ್ ಅನ್ನು ತಂದು ಇದ್ದಾರೆ ಇವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದಾರೆ ರಮೇಶ್ ಮತ್ತೆ ಕುಮಾರ್ ಮತ್ತೆ ಸುಮಾರ್ ಒಂದೇ ಮನೆ ತಂದವರು ಈ ಮಾದಪುರ ಗ್ರಾಮ ಹಿಕ್ಕೇರಿ ಹೋಬಳಿಯವರು ನಮ್ಮ ಕೇರ್ಪಡೆ ತಾಲೂಕು ಮಂಡ್ಯ ಡಿಸ್ಟಿಕ್ನವರು ಅಗ್ನಿಶ್ ಕ್ಷಾಮ ಈ ಥರ ಕೊಡುಗೆಗಳನ್ನು ಕೊಟ್ಟಿದ್ದಾರೆ ಅವರು ಅದೇ ಥರ ಸಹಕರಿಸಿದ್ದಾರೆ ಆದ್ದರಿಂದ ನಮ್ಮ ಕೇರ್ಪಡೆ ಜನತೆ ಇದೇ ರೀತಿ ಅವರು ನಿಮಗೆ ಸಹಾಯ ಮಾಡ್ತಾರೆ ನೀವು ಅವ್ರಿಗೆ ಒಳ್ಳೆದು ಮಾಡಿ ನಿಮ್ಮ